ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಶ್ರಾವಣ ಸೋಮವಾರ. ಮಹಾಲಕ್ಷ್ಮಿಯನ್ನ ಎಲ್ಲರೂ ಕೂಡ ಮನೆಗೆ ಬರಮಾಡಿಕೊಂಡಿದ್ದೀರಿ. ಮಹಾಲಕ್ಷ್ಮಿ ತಾಯಿ ಸದಾ ಕಾಲ ಎಲ್ಲರ ಮನೆಯಲ್ಲಿ ಮನದಲ್ಲಿ ಆನಂದಮಯಳಾಗಿ ರಾರಾಜಿಸ್ತಾ ಇರಲಿ ಅಂತ ಹೇಳಿ ಗುರುನಾಥರ ಪಾದಾರವಿಂದದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸಬೇಕಾದ್ರೆ, ದರಿದ್ರ ದೂರವಾಗಬೇಕಾದ್ರೆ ಕೆಲವು ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗಿದೆ. ಇದು ನಮ್ಮ ಹಿರಿಯರು ಹಾಕಿಕೊಟ್ಟಿರುವಂತಹ ಮಾರ್ಗದರ್ಶನ, ನಾನು ಹೊಸದಾಗಿ ಹೇಳ್ತಾ ಇರುವಂಥದ್ದಲ್ಲ. ಸಾಕಷ್ಟು ಜನ ಪಾಲನೆ ಮಾಡ್ತೀರಿ, ಆದರೂ ಕೆಲವರಿಗೆ ಇದರ ಬಗ್ಗೆ ಗೊತ್ತಿರೋದಿಲ್ಲ. ಆ ವಿಚಾರಗಳನ್ನ ನಾನು ಇವತ್ತು ಕ್ಲುಪ್ತವಾಗಿ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಏನು ಅಂದ್ರೆ, ಸಂಧ್ಯಾಕಾಲ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿಗೆ ಬಹಳ ವಿಶೇಷವಾಗಿರ್ತಕ್ಕಂತಹ ಕಾಲ. ಪ್ರಾತಃ ಕಾಲದಲ್ಲಿ ಸರಸ್ವತಿ ದೇವಿ ಜ್ಞಾನದಾತೆಯಾಗಿ ಬರ್ತಾಳೆ ಸರಸ್ವತಿ ರೂಪದಲ್ಲಿ. ಮಧ್ಯಾಹ್ನ ಕಾಲದಲ್ಲಿ ಅನ್ನಪೂರ್ಣೇಶ್ವರಿ ಪಾರ್ವತಿ ದೇವಿಯಾಗಿ ಬರ್ತಾಳೆ. ಹಾಗೆ ಸಂಧ್ಯಾಕಾಲದಲ್ಲಿ ಮಹಾಲಕ್ಷ್ಮಿ ತಾನೇ ತಾನಾಗಿ ಬರ್ತಾಳೆ. ಉದಯೇ ಬ್ರಹ್ಮಸ್ವರೂಪೋಯಂ ಮಧ್ಯಾಹ್ನೇತು ಮಹೇಶ್ವರಃ ಅಸ್ತಮಾನೇ ಸ್ವಯಂ ವಿಷ್ಣು ಸ್ತ್ರೀಮೂರ್ತಿರ್ದಿವಾಕರಃ ಅಂತ ಸೂರ್ಯನಾರಾಯಣ ಯಾವ ರೀತಿಯಲ್ಲಿ ಬ್ರಹ್ಮ, ಮಹೇಶ್ವರ ಮತ್ತು ವಿಷ್ಣುವಿನ ಸ್ವರೂಪವನ್ನು ಪಡ್ಕೊಳ್ತಾನೋ ಅದೇ ಪ್ರಕಾರವಾಗಿ ಸರಸ್ವತಿ, ಪಾರ್ವತಿ ಮತ್ತು ಲಕ್ಷ್ಮಿಯ ರೂಪವನ್ನು ತಾಯಿ ಪಡ್ಕೊಳ್ತಾಳೆ. ಈ ತ್ರಿಕಾಲಗಳನ್ನ ಬಹಳ ಜತನವಾಗಿ ಕಾಪಾಡ್ಕೋ ಅಂತ ಹೇಳ್ತಾರೆ. ಪ್ರಾತಃ ಕಾಲ, ಉದಯ ಕಾಲದಲ್ಲಿ ಸರಸ್ವತಿ ದೇವಿ ಬರ್ತಾ ಇದ್ದಾಳೆ ಅಂತಂದ್ರೆ ಅವಳಿಗೆ ಬೇಕಾಗಿರೋದೇನಪ್ಪ ಅಂತಂದ್ರೆ ಶುಚಿತ್ವ, ಜ್ಞಾನ ಜ್ಯೋತಿಯನ್ನ ಬೆಳಗಿಸುವಂಥದ್ದು, ಮನೆಯಲ್ಲಿ ದೀಪವನ್ನು ಬೆಳಗಿಸುವಂಥದ್ದು. ಸಾಧ್ಯವಾದಷ್ಟು ಮನೆಯಲ್ಲಿ ನಂದಾ ದೀಪವನ್ನ ಇಟ್ಟಿರಿ. ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿನವೂ ಕೂಡ ಮನೆಯಲ್ಲಿ ಒಂದು ಜ್ಯೋತಿ ಬೆಳಗುತ್ತಾ ಇದ್ದರೆ ಆ ಜ್ಯೋತಿಯಿಂದ ದೀಪೇನ ಹರತೆ ಪಾಪಂ, ದೀಪದಿಂದ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತೆ. ದೀಪಲಕ್ಷ್ಮೀ ನಮೋಸ್ತುತೆ ಅಂತ ಹೇಳ್ತಾರೆ. ಆ ರೀತಿ ದೀಪವನ್ನು ಬೆಳಗಿಸಿ ಸಾಧ್ಯವಾದಷ್ಟು ಸೂರ್ಯೋದಯಕ್ಕೆ ಮುಂಚೆ ಎದ್ದು ಮನೆಯ ಬಾಗಿಲನ್ನ ತೆಗೆದಿಡೋದಕ್ಕೆ ಪ್ರಯತ್ನ ಮಾಡಿ, ಶುಚಿರ್ಭೂತರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ಮಧ್ಯಾಹ್ನ ಕಾಲ ಎಲ್ಲರೂ ಕೂಡ ಹೊಟ್ಟೆ ಪಾಡಿಗಾಗಿ ನಾನಾ ಕೆಲಸ ಕಾರ್ಯಗಳಲ್ಲಿರ್ತೀರಿ. ಎಲ್ಲಿರ್ತೀರೋ ಅಲ್ಲೇ ಲಂಚ್ ಅವರ್ ಸಿಕ್ಕೇ ಸಿಕ್ಕತ್ತೆ. ಆ ಸಂದರ್ಭದಲ್ಲಿ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ ಹೇಳಿ ಆ ತಾಯಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಊಟ ಮಾಡೋದು ಅಭ್ಯಾಸ ಮಾಡಿ.
ಹಾಗೆ ಸಂಧ್ಯಾಕಾಲ ಬಹಳ ಮುಖ್ಯವಾಗಿ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ. ಎಷ್ಟೋ ಜನ ಪಾಪ ಕೆಲಸಕ್ಕೆ ಹೋಗಿರೋರು ಸಂಧ್ಯಾಕಾಲ ಮನೆಗೆ ರೀಚ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಮನೆಯಲ್ಲಿ ಯಾರ್ಯಾರು ಇರ್ತೀರಿ ಅವರಾದ್ರೂ ಇದನ್ನ ಅನುಸರಿಸಿ. ಸಂಧ್ಯಾಕಾಲ ಮನೆಗೆ ಬಂದರೆ ನೀವು ಕೂಡ ಮನೆಯಲ್ಲಿದ್ದಾಗ ಈ ಒಂದು ಪದ್ಧತಿಯನ್ನ ಅನುಸರಿಸಿ. ಏನು, ಸಂಧ್ಯಾಕಾಲ ಆರು ಗಂಟೆಯ ನಂತರ ಮನೆಯ ಕಸ ಗುಡಿಸಬೇಡಿ. ಹಾಗೆ ಆರು ಗಂಟೆಯ ನಂತರ ತಲೆ ಬಾಚ್ಕೊಳ್ಳಕ್ಕೆ ಹೋಗಬೇಡಿ. ಆರು ಗಂಟೆ ಸಂಧ್ಯಾಕಾಲ ಆದ ನಂತರ ಮುಖವನ್ನ ತೊಳೆದು ಬೋರ್ಡ್ ಹಣೆ ಮಾಡ್ಕೋಬೇಡಿ. ಹಾಗೆ ಸಂಧ್ಯಾಕಾಲದ ನಂತರ ಯಾವುದೇ ವಿಧವಾದ ಟಾಯ್ಲೆಟ್ ಕ್ಲೀನಿಂಗ್ ಆಗಲಿ ಅಥವಾ ಅಡುಗೆ ಮನೆ ಸಿಂಕನ್ನೆಲ್ಲ ತೊಳೆಯೋದಾಗ್ಲಿ ರಾತ್ರಿ ಎಂಟೂವರೆವರೆಗೂ ಮಾಡಕ್ಕೆ ಹೋಗಲೇಬೇಡಿ. ಇನ್ನು ಬಹಳ ಮುಖ್ಯವಾಗಿ ಸಂಧ್ಯಾಕಾಲದಲ್ಲಿ ಮಲಕ್ಕೊಳ್ಳಕ್ಕೆ ಹೋಗ್ಬೇಡಿ. ಪಾ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ಯಪ್ಪ ಅಂತ ದಬಾರ್ ಅಂತ ಬಂದು ಐದೂವರೆಗೆ ಮಲ್ಕೊಂಡ್ಬಿಡೋದು. ಆರೂವರೆ ಆದ್ರೂ ಕೂಡ ಏಳ್ದಿರ ಇರೋದು ಮಾಡಿದಾಗ ಏನಾಗುತ್ತೆ, ಮಹಾಲಕ್ಷ್ಮಿ ಬರೋದಕ್ಕೆ ಕಷ್ಟ ಆಗತ್ತೆ. ಹಾಗೆ ತಲೆ ಬಾಚಿದ್ರೆ ಏನಾಗತ್ತೆ, ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ವಿಧವಾದ ನೆಗೆಟಿವ್ ಎನರ್ಜಿನ ಈ ತಲೆಯಲ್ಲಿ ತಲೆಯ ಮುಖಾಂತರವಾಗಿ ಬಂದಿರುತ್ತೆ. ಅದಕ್ಕಾಗಿ ಪ್ರತಿನಿತ್ಯ ತಲೆಯನ್ನ ಬಾಚಬೇಕು ಅಂತ ಹೇಳೋದು ಯಾಕೆ ಅಂತಂದ್ರೆ ಆ ನೆಗೆಟಿವ್ ಎನರ್ಜಿ ಬೆನ್ನಿನ ಮುಖಾಂತರ ಆಚೆ ಹೋಗ್ಬೇಕು ಅಂತ. ಹಾಗಾಗಿ ಆರು ಗಂಟೆ ಕಳೆದ ನಂತರ ನಾವು ಮಾಡಕ್ ಹೋದ್ರೆ ಮಹಾಲಕ್ಷ್ಮಿ ಕೂಡ ಬಂದಿರ್ತಾಳೆ, ಅವಳು ಕೂಡ ಹಿಂದಕ್ಕೆ ಹೊರಟೋಗ್ತಾಳೆ. ಹಾಗಾಗಿ ಕಸ ಗುಡಿಸ್ಬೇಡಿ, ತಲೆ ಬಾಚಬೇಡಿ, ಬಟ್ಟೆ ಒಗಿಬೇಡಿ, ಪಾತ್ರೆಗಳನ್ನ ಸಂಧ್ಯಾಕಾಲದಲ್ಲಿ ತೊಳಿಬೇಡಿ. ನಾನು ಹೇಳಿದೆ ಹಿಂದಿನ ಒಂದು ಸಂಚಿಕೆಯಲ್ಲಿ ಯಾವಾಗ್ಲೂ ರಾತ್ರಿ ಮೊಸರೆ ಪಾತ್ರೆಗಳನ್ನ ಸಿಂಕಲ್ಲಿ ಒಣಗಕ್ಕೆ ಬಿಡಬೇಡಿ ಅಂತ ಹೇಳಿದ್ದೆ. ಹಂಗನ್ಬಿಟ್ಟು ಸಾಯಂಕಾಲ ಆರು ಗಂಟೆಗೆ ಬಂದು ಪಾತ್ರೆ ತೊಳಿತೀನಿ ಮಾಡಬೇಡಿ. ಬಾಗಿಲಿಗೆ ನೀರು ಹಾಕೋದು ಸಂಧ್ಯಾಕಾಲದಲ್ಲಿ ಹಾಕಬೇಡಿ. ಇವೆಲ್ಲವೂ ಕೂಡ ಬಹಳ ಮುಖ್ಯವಾಗಿ ಅನುಸರಣೆ ಮಾಡಬೇಕಾಗಿರುವಂತಹ ನಿಯಮಗಳು. ಈ ನಿಯಮವನ್ನ ಪಾಲನೆ ಮಾಡಕ್ ಶುರು ಮಾಡಿ. ಬೆಳಿಗ್ಗೆ ಸೂರ್ಯೋದಯಕ್ಕೆ ಎದ್ದು ಶುಚಿರ್ಭೂತರಾಗೋದು, ಮಧ್ಯಾಹ್ನ ಕಾಲದಲ್ಲಿ ಪಾರ್ವತಿ ದೇವಿಯನ್ನ ನೆನೆಸೋದು, ಸಂಧ್ಯಾ ಕಾಲದಲ್ಲಿ ಮನೆಯ ಬಾಗಿಲನ್ನ ತೆಗೆದಿಟ್ಟು ನೀವು ಕೂಡ ಎಚ್ಚರದಿಂದ ಇದ್ದು ದೀಪವನ್ನ ಬೆಳಗಿಸೋದು. ಈ ಮೂರು ಕೆಲಸವನ್ನ ಮಾಡಿ ಮನೆಯಲ್ಲಿ ಮಹಾಲಕ್ಷ್ಮಿ ಯಾವ ರೀತಿ ನಗನಗತಾ ಇರ್ತಾಳೆ ಅನ್ನೋದನ್ನ ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.